ವಿಚಾರ ತಾವು ಗಂಭೀರ ತೆಗೆದುಕೊಂಡಿದ್ದೀರಾ ಅಥವಾ ಏನು ಚರ್ಚೆ ಮಾಡಿಸ್ತಾ ಇದ್ದೀರಾ? ಏನು
ಚರ್ಚೆ ಮಾಡೋಣ, ಇಪ್ಪತ್ತ್ಮೂರನೇ ತಾರೀಕು ಕಳೀಲಿ. ಈಗ ಶಾಸಕರ ಖರೀದಿ ಬಗ್ಗೆ ಈಗ ಮುಖ್ಯಮಂತ್ರಿಗಳು ಯಾತಕ್ಕೆ ವಿಷಯ ರೈಸ್ ಮಾಡಿದ್ದಾರೆ? ಇಷ್ಟು ದಿವಸ ಏನು ಮಾಡ್ತಾಯಿದ್ರು? ಯಾವಾಗಲಿಂದ ಶುರುವಾಯ್ತಿದ್ದು? ಶುರುವಾಗಿದ್ದು ಯಾವಾಗಲಿಂದ ಅಂತ. ಐವತ್ತಕ್ಕೂ ಹೆಚ್ಚಿನ ಶಾಸಕರುಗಳಿಗೆ ಐವತ್ತು ಕೋಟಿ ಇವತ್ತು ಆಫರ್ ಇತ್ತು ಅಂತಕ್ಕಂಥ ಏನು ಹೇಳ್ತಾ ಇದ್ದಾರೆ.
ಮೇಡಮ್ ಐತಾರಣ.
ಬಹುಶಃ ಹಲವಾರು ಶಾಸಕರು, ಬಹುಶಃ ಚನ್ನಗಿರಿಯವರು, ಮಂಡ್ಯದವರು ಎಲ್ಲ ಒಂದು ವರ್ಷದಿಂದನೇ ಪಾರ್ಲಿಮೆಂಟ್ ಚುನಾವಣೆ ಮುಂಚೆನೇ ಅಟ್ಯಾಕ್ ಮಾಡ್ದಂಗಿತ್ತು, ನಮಗೂ ಆಫರ್ ಇದೆ, ನಮಗೂ ಆಫರ್ ಇದೆ ಅಂತೇಳಿ. ಯಾರವರಿಗೆ ಆಫರ್ ಕೊಟ್ಟಿದ್ದು ಅಂತಕ್ಕಂಥದ್ದನ್ನು ಅವ್ರು ಯಾತಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಲ್ಲ? ಈಗ ಪಕ್ಕದ ಆಂಧ್ರ ಪ್ರದೇಶದಲ್ಲ, ತೆಲಂಗಾಣದಲ್ಲಿ ಅರೆಸ್ಟೇ ಮಾಡಲಿಲ್ವಾ? ಆ ರೀತಿಯ ಒಂದು ಘಟನೆ ಕೆಲವರು ಮಾಡ್ಲಿಕ್ಕೆ ಹೋದಾಗ ಇಲ್ಲೇನು ಮಾಡಿದ್ವಿ? ಇಷ್ಟೊಂದೆಲ್ಲ ಎಸ್ ಐ ಟಿ ಇಟ್ಕೊಂಡಿದ್ದೀರಿ, ಇದಕ್ಕೆ ಯಾಕೆ ಎಸ್ ಐ ಟಿ ಉಪಯೋಗ ಮಾಡ್ಕೊಳ್ಳಿಲ್ಲ? ಮಾತೆತ್ತಿದ್ರೆ ಎಸ್ ಐ ಟಿ ಅಂತೀರಿ, ಯಾರಾದ್ರು ಹೇಳಿಕೆ ಕೊಟ್ಟರೆ ಎಸ್ ಐ ಟಿ ಅಂತೀರಿ, ಯಾರಾದ್ರು ಹುಡುಗರು ಅದಂತೂ ಸೋಷಿಯಲ್ ಮೀಡಿಯಾದಲ್ಲಿ ಯಾವನ ಮಾತಾಡೋದು ಅಂತ ಹೇಳಿದ್ರೆ ಅವನೊಂದು ರಿಯಾಕ್ಟ್ ಮಾಡಿದರೆ ಬೆಳಗ್ಗೆ ಪೊಲೀಸ್ ಕಳಿಸಿ ಅರೆಸ್ಟ್ ಮಾಡಿಸ್ತೀರಿ. ಈ ಮಟ್ಟಕ್ಕಿರೋರು ಬರೀ ಬಾಯಲ್ಲಿ ಯಾತಕ್ಕೆ ಹೇಳ್ತಾ ಇದ್ದೀರಿ ಐವತ್ತು ಕೋಟಿ ಆಫರ್ ಇತ್ತು ಅಂತೇಳಿ? ಯಾವ ಕಾರಣಕ್ಕೆ, ಯಾವ ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಿ? ನಾನು ಕೇಳ್ತಕ್ಕಂಥದ್ದು. ಈಗ ಈ ಐವತ್ತು ಕೋಟಿ ಪ್ರಕರಣ ಒಂದು ಭಾಗ ಇರಲಿ, ಇದನ್ನು ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಯಾರು ಮಾಡಿದ್ರು ಹೇಳಿ? ಅವ್ರಿಗೆ ಗೊತ್ತಿಲ್ವ ಯಾರು ಮಾಡಿದ್ರು ಅಂತ ಹೇಳಿ? ಜೊತೆಲೇ ಇಟ್ಕೊಂಡಿದ್ದೀರಿ, ಈಗ ಚುನಾವಣೆ ನಡೆಸಿದ್ದೀರಿ, ಇಪ್ಪತ್ತೆಂಟು ಜನ ಜೋಬಲ್ ಅವರೇ ಲಿಸ್ಟೇ ಇದೆ ನನ್ನ ಹತ್ರ, ಮೂವತ್ತೆರಡು ಜನ ತಯಾರು ಮಾಡಿದ್ದೀನಿ ಹೇಳ್ತಾ ಇದ್ರಲ್ಲ, ಅವ್ರನ್ನೇ ಜೊತೆಲಿ ಇಟ್ಕೊಂಡಿದ್ದೀರಲ್ಲಪ್ಪ. ಅವ್ರು ಕೇಳಿದ್ರೆ ಎಲ್ಲ ಮಾಹಿತಿ ಕೊಡ್ಬೋದು, ಯಾರು ಐವತ್ತು ಕೋಟಿ ಆಫರ್ ಕೊಡೋದಕ್ಕೆ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದರು, ಅದೆಲ್ಲ ಈ ಪಕ್ಕದಲ್ಲೇ ಇಟ್ಕೊಂಡಿದ್ರು ಜೊತೆನೇ.
ಅಲ್ಲ, ಅವರೇ ಮಾಹಿತಿ ಕೊಟ್ಟಿರ್ಬೋದು ಅಂತ ಅಂತ.
ಹಾಂ, ಅದಕ್ಕೆ ಹೇಳಿದ್ದು ತಗೊಂಬಿಡಿ ಮಾಹಿತಿನ, ಯಾರ್ಯಾರು ಕೊಟ್ಟಿದ್ರು ಅಂತ. ಇದೆಲ್ಲ ಈ ರೀತಿ ಮಾತಾಡಿದ್ರೆ ಏನೋ ತಲೆ ಕೆಟ್ಟಿದೆ ಅಂತಾರೆ. ಇದೇನು
ಸರ್ಕಾರ ಅತಂತ್ರ ಆಗೋ ತರದ ಲಕ್ಷಣಗಳು ಕಾಣ್ತಾ ಇದೆ.
ಅತಂತ್ರ ಈಗೇನಾಗಲ್ಲ, ಅದಕ್ಕಿನ್ನೂ ಕಾಲ ಇದೆ. ಏಕೆಂದ್ರೆ ಅವರು ಬೇರೆ ಹೇಳ್ಬಿಟ್ಟವ್ರಲ್ಲ, ಯಾರಾದರೂ ನನ್ನನ್ನು ಮುಟ್ಟಿದ್ರೆ ಅದೇನೋ ಹಾಂ ಜನ ದಂಗೆ ಎದ್ದು ಬಿಡ್ತಾರಂತ, ದಂಗೆ ಎದ್ದು ಬಿಡ್ತಾರಂತಲ್ಲ.
ಜನ ಜನ ದಂಗೆ.
ದೇಶ ಲೂಟಿ ಆದರೂ ಪರವಾಗಿಲ್ಲ, ಏನು ಬೇಕಾದರೂ ಮಾಡಿ, ನಿಮ್ಮನ್ನು ಪೂ ಆರ ಆರಾಧಿಸ್ತಾರೆ ಅಲ್ವೇ? ಏನು ಮಾಡಿದ್ದೀರಿ ಅಂತೇಳಿ ಆರಾಧಿಸ್ತಾರೆ. ವಾಲ್ಮೀಕಿ ಹಗರಣದ ಎಂಬತ್ತೇಳು ಕೋಟಿ ದುಡ್ಡು ಲೂಟಿ ಹೊಡೆದಿದ್ದು ಇದಕ್ಕೆ ಆರಾಧಿಸ್ಬೇಕಾ ನಿಮ್ಮನ್ನ? ನಿಮ್ಮನ್ನು ಬಿಡಬಾರ್ದಾ? ಈಗ ಇಲ್ಲಿ ಅದು ಎಂಥದ್ದೋ ಕೋವಿಡ್ದು ತನಿಖೆ ಇದೆಯಲ್ಲ, ನಿಮ್ಮ ಕೆಂಪಣ್ಣನ ಆಯೋಗದ ಇನ್ನೂ ಇಟ್ಕೊಂಡು ಏನು ಪೂಜೆ ಮಾಡ್ತಾಯಿದ್ದೀರಾ? ಕೆಂಪಣ್ಣ ಆಯೋಗದ್ದು ವರದಿ ಕೊಟ್ಟು ಎಷ್ಟು ವರ್ಷ ಆಯಿತು?
ಇನ್ನು ನಿಮ್ಮ ಸದನ ಸಮಿತಿ ಯಾವುದದು ನೈಸ್ದು, ನಿಮ್ಮ ಕಾನೂನು ಸಚಿವರು ಸದನ ಸಮಿತಿಯಲ್ಲಿ ರಿಪೋರ್ಟ್ ಕೊಟ್ಟರು, ಸಿ ಬಿ ಐಗೆ ಎನ್ಕ್ವೈರಿ ಕೊಡಿ, ಇದನ್ನು ಕೊಡಬೇಕಿದು, ಇಷ್ಟು ಹಣ ವಸೂಲಿ ಮಾಡಿ ಅಂತೇಳಿ ಕೊಟ್ಟು ಎಷ್ಟು ವರ್ಷವಾಯಿತು? ನೀವು ಈ ರಾಜ್ಯ ಉಳಿಸೋರಲ್ವೇ? ನೀವೊಬ್ಬರೇ ನೀವೊಬ್ಬರೇ ಉಳಿಸೋರು, ಇನ್ನು ಯಾರ ಕೈಲಿ ಉಳಿಸೋಕ್ಕಾಗಲ್ಲ. ಚರ್ಚೆ ಮಾಡೋಣ, ಇಪ್ಪತ್ತ್ಮೂರಕ್ಕೆ ರಿಸಲ್ಟ್ ಬರಲಿ, ಆಮೇಲೆ ಮಾತಾಡೋಣ.
ಈ ಪ್ರಾಸಿಕ್ಯೂಷನ್ಗಳೆಲ್ಲವೂ ಕೂಡ ಎದುರ್ಸಕ್ಕೊಂದು ಅಸ್ತ್ರ ಅನ್ಸುತ್ತೆ
ಇದೆಲ್ಲ ಏನೂ ಆಗೋದಿಲ್ಲ. ಅಲ್ಟಿಮೇಟ್ಲಿ ಪೊಲೀಸ್ ಇಲಾಖೆ ಅಂತಕ್ಕಂಥದ್ದನ್ನು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ ನಾವು ನೋಡ್ತಾ ಇದ್ದೀವಿ. ಹೇಳ್ತಾರೆ, ಮಾತೆತ್ತಿದ್ದಾರೆ ಅದೇನೋ ಇ ಡಿ ಅಂತೆ, ಸಿ ಬಿ ಐ ಅಂತೆ, ಮತ್ತಿನ್ಯಾವುದೋ ಕೇಂದ್ರ ಸರ್ಕಾರ ಇವರ ವಿರೋಧ ಪಕ್ಷಗಳ ಮೇಲೆ, ಕಾಂಗ್ರೆಸ್ ಪಕ್ಷದವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅದು ಇಟ್ಕೊಂಡು ದುರುಪಯೋಗ ಅಂತಾರೆ. ನೀವು ಮಾಡ್ತಿರೋದೇನ್ರಪ್ಪ? ನೀವೇನು ಮಾಡ್ತಾಯಿದ್ದೀರಿ? ನಾನು ಒಬ್ಬ ರಾಷ್ಟ್ರಪತಿಗಳ ರಾಜ್ಯಪಾಲರನ್ನ ಅವರ ಕಚೇರಿನ ಸರ್ಚ್ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಲೆಟ್ರ್ ಬರೆದಂಥ ಅಧಿಕಾರಿ, ಅವ್ರ ಬಗ್ಗೆ ರಾಷ್ಟ್ರ ರಾಜ್ಯಪಾಲರಿಗೆ ಅವಮಾನ ಆಗಿದ್ದ ಬಗ್ಗೆ ಚರ್ಚೆ ಮಾಡಿದ್ದು ನಾನು. ನಾನು ನನ್ನ ಮೇಲೆ ತನಿಖೆ ಬಗ್ಗೆ ಚರ್ಚೆ ಮಾಡಿಲ್ಲ. ನನ್ನ ಮೇಲೆ ಅದು ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ, ಹದಿನೈದು ವರ್ಷದಿಂದ ಮಾಡ್ತಾನೆ ಇದ್ದೀರಿ ತನಿಖೆ. ನನಗೇನು ಅದ್ರ ಬಗ್ಗೆ ಏನಿದೆ ಕಿಂಚಿತ್ತು ಭಯ ಇಲ್ಲ. ಅದನ್ನ ಇಟ್ಕೊಂಡು ನೀನು ಪೂಜೆ ಮಾಡ್ಕೊಳ್ಳಿ, ತನಿಖೆ ಮಾಡ್ಕೊಂಡು. ಅದ್ರ ಮೇಲೂ ನನ್ನ ಮೇಲೆ ಕೇಸು. ಇವರು ಚೀಫ್ ಸೆಕ್ರೆಟರಿಗೂ ಕಂಪ್ಲೇಂಟ್ ಕೊಡ್ತಾರೆ ಅಂತ ನಮ್ಮ ವಿರೋಧ ಪಕ್ಷದ ನನ್ನ ಶಾಸಕಾಂಗ ಪಕ್ಷದ ನಾಯಕರು, ಅವ್ರ ಮೇಲೆ ಒಂದು ಎಫ್ ಐ ಆರು, ನಿಖಿಲ್ ಕುಮಾರಸ್ವಾಮಿ ಏನು ಹೇಳಿಕೆ ಕೊಟ್ಟರು ಅಂತ ಅವ್ರ ಮೇಲೆ ಒಂದು ಎಫ್ ಐ ಆರು, ನಿಮ್ಗಳ ಮೇಲೆ ಎಷ್ಟು ಎಫ್ ಐ ಆರ್ ಆಗಬೇಕು? ನಿಮ್ಮ ಸರ್ಕಾರದಲ್ಲಿ ಮಂತ್ರಿಗಳು ಹೇಳಿಕೆ ಹೇಳ್ಕೊಟ್ಟವರಲ್ಲ, ನಲವತ್ತು ಪರ್ಸೆಂಟು ರೇಟ್ಗಳಾಕಿದ್ರಲ್ಲ ಅಧಿಕಾರಿಗಳಿಗೆ ಇಷ್ಟಿಷ್ಟೇ ರೇಟ್ ಫಿಕ್ಸ್ ಮಾಡ್ಕೊಂಡಿದ್ರು ಹಿಂದಿನ ಸರ್ಕಾರದಲ್ಲಿ ಅಂತ, ಯಾವುದಾದ್ರು ಒಂದು ಪ್ರೂವ್ ಮಾಡಿದ್ದೀರಾ? ದೊಡ್ಡ ಅಡ್ವರ್ಟೈಸ್ಮೆಂಟೇ ಹಾಕಿದಾರಲ್ಲ ಚುನಾವಣೆಯಲ್ಲಿ, ಯಾವುದನ್ನು ಪ್ರೂವ್ ಮಾಡಿದ್ದೀರಿ ಸರ್ಕಾರ ಇಟ್ಕೊಂಡು?
ಸರ್. ಈಗ ತಾನೇ ಡಿ ಕೆ ಸುರೇಶ್ ಅವರು ಈಗ ತಾನೇ ಮಾತಾಡಿದ್ದಾರೆ ಸರ್.
ಏನು
ಹಿಂದೆ ಎರಡು ಮೂರು ಸತಿ ಹೇಳ್ಬಿಟ್ಟಿದ್ದಾರೆ ನಿಮಗೆ ಜಮೀರ್ ಅಹಮದ್ ಆ ಥರದ ಒಂದು ಪದವನ್ನು ಬಳಕೆ ಮಾಡಿದ್ರು ಹಿಂದೆ.
ಯಾರು ನೋಡಿ, ಇವತ್ತು ಬೆಳಗ್ಗೆ ಚಿನ್ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದಿರೋನು. ಆ ವ್ಯಕ್ತಿ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡಬೇಡಿ. ಆ ವ್ಯಕ್ತಿ ಎಲ್ಲಿದ್ದ? ಈಗ ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ನನ್ನ ಜೀವನದ ಕರಾಳ ದಿನ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು ಆ ದಿನಗಳು. ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥವನು. ಅವ್ರು ಎಲ್ಲಿದ್ದರು, ಯಾವ ಥರ ಬಂದರು, ಈಗ ಬೆಳೆದಿರ್ತಕ್ಕಂಥ ದುಡ್ಡಿನ ಮದ ಮಾತಾಡ್ತಾರೆ. ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಹಾಕಿ ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎತ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಕೂತ್ ಕೊಂಡ್ಕೊತಾರ?
ಅದು ಹೋಗಲಿ, ಯಾರಾದರೂ ಆ ಪದ ಬಳಕೆ ಮಾಡ್ತಕ್ಕಂಥದ್ದು ನಿಜನ ಮಾಡೋಕ್ಕೆ ಸಾಧ್ಯವ? ನಾನೊಂದು ಮಾತು ಹೇಳಿಬಿಟ್ರೆ ಅಸಹ್ಯ, ನಾನು ಹೇಳಬಾರ್ದು ಸಾರ್ವಜನಿಕವಾಗಿ. ನನಗೆ ಮೋಸ ಮಾಡಿದ ದಿವಸ ಯಾ ಅದು ಆ ಪದ ಬೇಡ ನನ್ನಿಂದ ಹೇಳಿಸೋದು ನೀವು. ಅವ್ರು ಏನು ಹೇಳಿದ್ದ ಅಂತ ಹೇಳಿ ಅದನ್ನು ನೆನಕಳಕ್ಕೆ ಕೇಳಿ ಅಲ್ಲಾಗ ಹೋಯ್ತಾರಲ್ಲ, ಅದೆಲ್ಲ ಮಕ್ಕಾಗೆ ಹೇಳಿದಿಲ್ಲ ಸಾವಿರಾರು ಬಾರಿ. ನನಗೆ ಮೋಸ ಮಾಡಿದ ದಿವಸ ಅವ್ರು ಏನು ಮಾಡೋದಕ್ಕೆ ಕೆಲಸ ಅಂತೇಳಿ ಮಕ್ಕಾದಲ್ಲಿ ಕೂತ್ಕೊಂಡು ಯೋಚನೆ ಮಾಡೋಕ್ಕೆ ಹೇಳಿ.
ಅಲ್ಲ, ಅವ್ರು ಹೇಳಿದ ಪದನ ಸರ್ ತಮ್ಮ?
ಹಾಂ, ಅವ್ರು ಹೇಳಿದ ಪದ.
ಹಾ ಹಾ
ನಾನು ನನಗೇನಾದರೂ ಮೋಸ ಮಾಡಿದ್ದಿನ ಅವರು ಏನಾಗ್ತಿ ಏನೋ ಅದು ನಾನು ಮಾಡಿದಂಥದ್ದು ಅಂತಕ್ಕಂಥದ್ದನ್ನು ಸಾವಿರ ಬಾರಿ ಹೇಳೋರಲ್ಲ.
ಹಾ ಹಾ
ಮಕ್ಕಾಗ ಹೋಯ್ತಾರಲ್ಲ, ಮಕ್ಕದಲ್ಲಿ ಕೂತ್ಕೊಂಡು ಒಂದ್ಸಲ ಧ್ಯಾನ ಮಾಡೋಕ್ಕೆ ಹೇಳಿ.
ಅಲ್ಲ, ಸುರೇಶ್ ಅವರು ಹೇಳೋದು ಸರ್, ಹಿಂದೆ ಎರಡ್ ಮೂರು ಸತಿ ಹೇಳ್ಬಿಟ್ಟಿದ್ದಾರೆ ಅಂತ ಅವ್ರು ತಮ್ಮ.
ಏನು ಎಲ್ಲಿ ಯಾವಾಗ ನೋಡಿ, ಇದುವರೆಗೂ ಈಗ ಬಂದಿರತಕ್ಕಂಥದ್ದು ಈ ಸಬ್ಜೆಕ್ಟು.
ಅದು ಅವ್ರು ಹೇಳೋದು ಅಂತ ಎರಡ್ ಮೂರು ಸತಿ ಹೇಳ್ಬಿಟ್ಟಿದ್ದಾರೆ, ಕುಮಾರಸ್ವಾಮಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ ಅಂತ.
ಆಮೇಲೆ ಯಾರಾದರೂ ಯಾರಾದರೂ ಈ ಥರ ಮಾಡೋಕ್ಕೆ ಸಾಧ್ಯವಾ? ಆ ಮಟ್ಟಕ್ಕೆ ನಾನು ಕುಳ್ಳ ಅಂದ್ಬಿಟ್ನಂತೆ, ಅವ್ರು ಕರಿಯೋಣ ಅಂದ್ಬಿಟ್ರಂತೆ. ಎಲ್ಲಾದರೂ ಉಂಟಾ ಇದು? ಈ ಪದಗಳು ಮಾಡಿದ ತಪ್ಪು. ಆ ದುರಂಕಾರದಲ್ಲಿ ಹೊಟ್ಟೆ ಊರಿಗೆ ಅದು ಅವ್ರಿಗೆ ಏನಿದೆ ಗೊತ್ತಿದೆ ನನಗೆ. ಕುಮಾರಸ್ವಾಮಿ ಮುಗಿದೋದ ಅಂತ ತಿಳ್ಕೊಂಡಿದ್ರು, ರಾಜಕಾರಣ ಮುಗೀತು ಜನತಾ ಹೇಳೋದು ಕುಮಾರಸ್ವಾಮಿದು ಅಂತೇಳಿ. ಯಾವಾಗ ಕುಮಾರಸ್ವಾಮಿ ಮತ್ತೆ ರಾಜಕಾರಣದಲ್ಲಿ ಮೇಲೆ ಬರ್ತಿದ್ದೇನೆ ಅಂತಕ್ಕಂಥದ್ದು ಶುರುವಾಯಿತು, ಇವರು ಯಾರಿಗೂ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ.
ಸರ್, ಅಲ್ಗುರಿ ಕಚ್ಚಿ ಮಾತನಾಡುವಷ್ಟು ಕೋಪ ಇದೆಯಾ ಅಂತ? ಯಾಕಂದ್ರೆ ಒಂದು ಕಾಲದ ಸ್ನೇಹಿತರಿದ್ದೀರಿ ತಾವು.
ಕೇಳಿ ಅವ್ರನ್ನೇ ಕೇಳಿ, ಯಾತಿಕ ಕೋಪ, ಯಾತಿಕ ಕೋಪ, ಯಾತಿಗೆ ನಮ್ಮನ್ನು ಬಿಟ್ಟೋಗಿದ್ದವರು, ಯಾವ ವಿಷಯಕ್ಕೆ ಬಿಟ್ಟೋದ್ರು, ಯಾವ್ದಕ್ಕೆ ಬಿಟ್ಟೋದ್ರು ಅಂತ ಕೇಳಿ ಅವರೆಲ್ಲ ನಾಲ್ಕು ಜನನ ನನ್ನ ಮೇಲೆ ಈಗ ಅಟ್ಯಾಕ್ ಮಾಡ್ತಾರಲ್ಲ, ಯಾತಿಗೆ ಬಿಟ್ಟೋದ್ರು ಅಂತೇಳಿ.
ಓಕೆ.